ನಮಸ್ತೆ ಸರ್.
ನಮಸ್ತೆ
ಸರ್, ಆಕ್ಚುಲಿ ನಿಮ್ಮ ಫ್ಯಾಕ್ಟರಿನಲ್ಲಿ ಯಾವುದೆಲ್ಲ ತರಹದ ಆ, ಒಂದು ಮ್ಯಾನುಫ್ಯಾಕ್ಚರಿಂಗ್ ಐಟಮ್ಸ್, ಯಾವ್ದಾವ್ದು ಐಟಮ್ಸ್ಗಳಲ್ಲಿ ಮ್ಯಾನುಫ್ಯಾಕ್ಚರ್ ಆಗೋದು, ಯಾವ್ಯಾವ ತರಹದ ಒಂದು ವೆರೈಟೀಸ್ ಆಫ್ ಥಿಂಗ್ಸ್ ಏನ್ ಸಿಗುತ್ತೆ ನಿಮ್ಮಲ್ಲಿ ಸರ್? ಸೊ ಯಾರು ಹುಡಿಕೊಂಡು ಬಂದ್ರೆ ಅಥವಾ ಕಾಲ್ ಮಾಡ್ಕೊಂಡ್ ಬಂದ್ರೆ ನಿಮ್ಮಲ್ಲಿ ಏನೆಲ್ಲ ಸಿಗುತ್ತೆ ಫೆಸಿಲಿಟೀಸು?
ಮೇಡಮ್. ನಮ್ಮಲ್ಲಿ ಈ ಆಫೀಸ್ಗೆ ವರ್ಕಿಂಗ್ ಪರ್ಪಸ್ಸು ಎಲ್ಲ ಥರ ಚೇರ್ಸು ಮತ್ತು ಸೋಫಾಸ್ ಸಿಗುತ್ತೆ, ಪ್ರತಿಯೊಂದು ಸಿಗುತ್ತೆ.
ಓಕೆ, ಹಾಂ sir. Okay,
ಇಲ್ಲಿ ಇನ್ನೊಂದು ಏನಂತ ಹೇಳಿದ್ರೆ ಫೋರ್ ಇಯರ್ಸ್ ವಾರಂಟಿಯಿಂದ ಹಿಡಿದು one year warranty, two year warranty, three year warranty.
super sir.
Premium quality ಅಂತ ಹೇಳಿದಾಗ ನಿಮಗೆ ಫೋರ್ ಇಯರ್ಸ್ ವಾರಂಟಿ ಇರುತ್ತೆ.
Okay
by chance ಕಸ್ಟಮರ್ಗೆ ಸ್ವಲ್ಪ ರೇಟ್ ಕಡಿಮೆ ಆಗಬೇಕು, ಅವರೇ ಕಸ್ಟಮೈಸೇಷನ್ ಮಾಡಿಕೊಂಡು ಒನ್ ಇಯರ್ ವಾರಂಟಿ ಅಂತ ತಗೋಬಹುದು.
hmm
ಅವ್ರ ಪ್ರೈಸ್ ರೇಂಜ್ ಏನಿದೆಯೋ ಅದಕ್ಕೆ ಅವ್ರಿಗೆ ಹೆಂಗೆ ಯೂಸ್ ಆಗುತ್ತೋ ಅದೇ ಥರ ಅವ್ರು ಮಾಡ್ಕೊಂಡು ತೊಗೊಂಡು ಹೋಗ್ಬೋದು ನಮ್ಮಲ್ಲಿ.
ಓಕೆ, ಹಾಗಿದ್ರೆ ನಿಮ್ಮಲ್ಲಿ ಯಾವುದೆಲ್ಲ ತರಹದ ಐಟಮ್ಸ್ಗಳು ಸಿಗುತ್ತೆ ಅದನ್ನ ತೋರಿಸ್ಕೊಂಡು ಏನಾದರೂ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ಬೋದಾ ಸರ್ ನೀವು?
ಖಂಡಿತ ಮೇಡಮ್, ನಾವು ಯಾವ್ಯಾವ ಮೆಟೀರಿಯಲ್ಸ್ ಇದೆ, ಯಾವ್ಯಾವ ಥರ ಯೂಸ್ ಮಾಡ್ತೀವಿ, ಪ್ರಾಡಕ್ಟ್ ಕ್ವಾಲಿಟಿ ಏನಿದೆ ಎಲ್ಲನೂ ತೋರಿಸ್ಕೊಡ್ತೀವಿ.
ಓಕೆ, ಹಾಂ, ಬನ್ನಿ sir.
ಬನ್ನಿ ಮೇಡಮ್. Thank you. Two years warranty ಮತ್ತೆ one year warranty. For example ಈ ಚೇರ್ಸ್ ತಗೋತೀರಾ, ಇದೇ ಚೇರ್ ನಿಮಗೆ ಫೋರ್ ಇಯರ್ಸ್ ವಾರಂಟಿಗೂ ಕೊಡ್ಬೋದು, ಒನ್ ಇಯರ್ ವಾರಂಟಿಗೂ ಕೊಡ್ಬೋದು, ಟೂ ಇಯರ್ ವಾರಂಟಿಗೂ ಕೊಡ್ಬೋದು. ಅದು ನಿಮ್ಮ ಇಷ್ಟ ಥರ, ಅಂದರೆ ಯಾವ ಥರ ನಿಮಗೆ ಕ್ವಾಲಿಟಿ ಬೇಕು, ಯಾವ ಥರ ನಿಮಗೆ ಮೆಟೀರಿಯಲ್ಸ್ ಹಾಕಬೇಕು, ನೀವೇ ಬಂದು ಕಸ್ಟಮೈಸೇಷನ್ ಮಾಡಿ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್ ಈಗ ನೀವು ಒಂದು ಸಣ್ಣ ಕಂಪ್ನಿ ಒಂದು ಓಪನ್ ಮಾಡ್ತಾ ಇದ್ದೀರಾ, ಒಂದು ಸ್ಟಾರ್ಟ್ಅಪ್ ಕಂಪ್ನಿ ಥರ ಓಪನ್ ಮಾಡ್ತಾ ಇರ್ತೀರಾ, ಆ ಟೈಮಲ್ಲಿ ಈ ಥರ ಒಂದು ಮೀಡಿಯಂ ಲೆವೆಲ್ ಚೇರ್ಸು ನೀವು ತಗೋಬೋದು. ನೀವು ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಲೈಕ್ ಕಡಿಮೆ ರೇಟ್ಗೆ ಒಂದು ಮೂರು ಸಾವಿರಕ್ಕೆ ತೊಗೊಂಡಿದ್ದೀನಿ, ನಾಲ್ಕು ಸಾವಿರ ರೂಪಾಯಿಗೆ ತೊಗೊಂಡಿದ್ದೀನಿ, ಎರಡೂವರೆ ಸಾವಿರ ರೂಪಾಯಿಗೆ ತೊಗೊಂಡಿದ್ದೀನಿ ಅಂದ್ಬಿಟ್ಟು ರೇಟ್ ಕಡಿಮೆ ಇದ್ರೆ ವಾರಂಟಿ ಚೇಂಜಸ್ ಇರುತ್ತೆ ಅಂತ ಇಲ್ಲ. ಎನಿ ಮೆಟೀರಿಯಲ್ಸು ಎನಿ ಚೇರ್ಸ್ ನೀವು ತೊಗೊಂಡ್ರೆ ನೀವು ಕೇಳೋವಂಥ ವಾರಂಟಿ ನಿಮ್ಗೆ ಸಿಗುತ್ತೆ. ಯಾಕಂದ್ರೆ ಇಲ್ಲೇ ನಿಮಗೆ ಎಲ್ಲ ಥರ ಪಾರ್ಟ್ಸು ಎಲ್ಲ ನಮ್ಮ ಹತ್ರನೇ ಇರುತ್ತೆ. ಚೇಂಜಸ್ ಮಾಡಿ ಕಸ್ಟಮೈಸೇಷನ್ ಮಾಡಿಕೊಂಡು ನಿಮ್ಗೆ ಯಾವ ಥರ ಡ್ಯೂರಬಿಲಿಟಿ ಬೇಕೋ ಆ ಥರ ನೀವು ಇಸ್ಕೋಬೋದು.
ನಿಮ್ಮಲ್ಲಿ ಯಾರಾದ್ರೂ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡಿರ್ತಾರೆ, ಇದೇ ತರ ಚೇರ್ಸ್ ಫರ್ನಿಚರ್ಸ್ ಆಗ್ಬೋದು, ಈ ತರ ವೆರೈಟೀಸ್ ಅಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅನ್ಕೊಂಡಿರೋರಿಗೆ ನಿಮ್ ಕಡೆಯಿಂದ ಯಾವ ತರ ಸಪೋರ್ಟ್ ಸಿಗುತ್ತೆ, ನಿಮ್ಮಲ್ಲಿ ಯಾವ ತರದೆಲ್ಲ ಒಂದು ಸೌಲಭ್ಯಗಳು ಅವೈಲೇಬಲ್ ಇರುತ್ತೆ ಸರ್ ಅವರಿಗೆ?
ಮೇಡಮ್, ಈಗಾಗಲೇ ಬಂದ್ಬಿಟ್ಟು ನಮ್ಮಲ್ಲಿ ಒಂದು ಇಪ್ಪತ್ತ ನಾಲ್ಕರಿಂದ ಇಪ್ಪತ್ತೆಂಟು ಕಂಪ್ನಿವರೆಗೂ ನಮ್ಮಲ್ಲಿ ನಮ್ಮಲ್ಲಿ ಪರ್ಚೇಸ್ ಮಾಡಿಕೊಂಡು ಡೈರೆಕ್ಟಾಗಿ ಅವ್ರು ಇವಾಗ ಸೇಲ್ಸ್ ಮಾಡಿ ಜಸ್ಟ್ ಮಾರ್ಕೆಟಿಂಗ್ ಮಾಡ್ತಾರೆ, ಅವರೊಂದು ಸೇಲ್ಸ್ ಮಾಡ್ಕೋತಾರೆ ನಮ್ಮ ಹತ್ರ ಪರ್ಚೇಸ್ ಮಾಡಿಕೊಂಡು.
ಹ್ಮ್ ಓಕೆ. ಹ್ಮ್ ಓಕೆ.
ಸೊ ಈ ಥರ ಇದೆ. ನಮ್ಮಲ್ಲಿ per day three hundred chairs delivery ಕೊಡೋಷ್ಟು ನಾವು ಕೇಪಬಲ್ ಇದ್ದೀವಿ.
ಹಾಂ ಹಾಂ ಓಕೆ.
ಅದೇ ರೀತಿ ಎನಿ ಟೈಮು ಏನು ಸ್ಯಾಂಪಲ್ಸ್ ಕೊಡಬೇಕು, ತೊಗೊಂಡೋಗಿ ಶೋ ಮಾಡಬೇಕು, ಕಂಪೇರ್ ಮಾಡಬೇಕು ಕ್ವಾಲಿಟಿ ಜೊತೆ, ಏನೇ ಇದ್ರು ಅದೆಲ್ಲ ಬಂದು ನಾವು ಮಾಡ್ಕೊಡ್ತೀವಿ.
ಹ್ಮ್ ಓಕೆ. ಓ
ಲೈಕ್ ಅವರು ಪರ್ಚೇ ಈಗ ಇನ್ನೊಂದು ಹೇಳ್ಬೋದು, ಈಗಲೇ ನಾನು ಬೇಕಾದ್ರೆ ನನಗೆ ಸಾಕಷ್ಟು ಸೇಲ್ಸ್ ಜಾಸ್ತಿ ಆಗ್ಬೇಕಂತ ಹೇಳಿದ್ರೆ ಎಲ್ಲಾನು ನಾನು ಈಗಲೇ ಬಂದ್ಬಿಟ್ಟು ರೇಟ್ಸ್ ಎಲ್ಲ ರಿವೀಲ್ ಮಾಡ್ಬಿಡ್ಬೋದು.
ಓಕೆ.
ವೇರಾಸ್ ಈಗ ವೆಂಡರ್ಸ್ ನಮ್ಮ ಹತ್ರ ಬಂದು ತೊಗೊಂಡೋಗೋದ್ರಿಂದ ಅವ್ರ ಸೇಲ್ಸ್ಗೆ ತೊಂದರೆ ಆಗ್ಬಾರ್ದು, ಅವ್ರು ನಮಗಿಂತ ಸ್ವಲ್ಪ ಜಾಸ್ತಿ ಸೇಲ್ಸ್ ಮಾಡ್ತಾ ಇರ್ತಾರೆ, ರೇಟ್ಗೂ ಜಾಸ್ತಿ ಇಟ್ಕೊಂಡು ಮಾರ್ತಾ ಇರ್ತಾರೆ.
ಹ್ಮ್ ಹ್ಮ್ ಹೌದು. ಹ್ಮ್
ಸೊ ನಾವು ಅದನ್ನ ನಾವು ಯಾವುದನ್ನು ರೇಟ್ ಹೇಳೋದಿಲ್ಲ, ಬಟ್ ನಿಮಗೆ ಎಲ್ಲ ಪ್ರತಿಯೊಂದಕ್ಕೂ ಕ್ವಾಲಿಟಿ ಚೆಕ್ ಅದೇ ನಾವು ಹೇಳ್ತಾ ಇದೀವಲ್ಲ.
ಹಾಂ
ಇವಾಗ ಒಂದ್ ಕಡೆ ಈಗ ಎವ್ರಿ ಕಸ್ಟಮರ್ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ನಮ್ದೊಂದು ಆನ್ಲೈನ್ ಒಂದು ಫೋಟೋ ತಗೋತಾರೆ, ಅಥವಾ ಇನ್ನೊಂದ್ ಕಡೆ ಎಲ್ಲೋ ಒಂದ್ ಕಡೆ ಬಜಾರಲ್ಲಿ ಎಲ್ಲೋ ಒಂದ್ ಕಡೆ ಒಂದು ಫೋಟೋ ತಗೋತಾರೆ, ಕಂಪೇರ್ ಮಾಡ್ತಾರೆ.
ಹಾಂ
ಅವನೊಂದು ಐದ್ ಸಾವಿರ ಹೇಳ್ತಾನೆ, ಇವನೊಂದು ನಾಲ್ಕು ಸಾವಿರ ಹೇಳ್ತಾನೆ, ನಾಲ್ಕು ಸಾವಿರಕ್ಕೆ ಹೋಗ್ಬಿಡ್ತಾರೆ, ನಾಲ್ಕು ಸಾವಿರ ರೂಪಾಯಿಗೆ ಪರ್ಚೇಸ್ ಮಾಡ್ಲಿಕ್ಕೆ ರೆಡಿ ಆಗ್ಬಿಡ್ತಾರೆ.
ಹಾಂ ಹಾಂ ಓಕೆ.
ಬಟ್ ಇಲ್ಲಿ ಬಂದ್ರೆ ಅವ್ರಿಗೆ ಏನ್ ಯೂಸ್ ಅಂತ ಹೇಳಿದ್ರೆ, ನಾಲ್ಕು ಸಾವಿರ ರೂಪಾಯಿ ಇಲ್ಲ ಮೂರ್ ಸಾವಿರ ರೂಪಾಯಿಗೂ ಕೊಡ್ತೀವಿ.
ಹ್ಮ್
ಮೂರ್ ಸಾವಿರ ರೂಪಾಯಿ ಏನ್ ಮೆಟೀರಿಯಲ್ ಹಾಕ್ತೀವಿ ಅವ್ರ ಕಣ್ಮುಂದೆನೇ ಇರುತ್ತೆ ಪ್ರತಿಯೊಂದೂ.
ಓಕೆ.
ಸರಿನಾ? ಈಗ ನಾವು ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ಈಗ ಮೋಲ್ಡೆಡ್ ಕುಷನ್ ಇದೆ ಇದು.
ಹಾಂ ಸರ್.
ಸರಿನಾ? ಫುಲ್ ಕ್ವಾಲಿಟಿ ಇರುತ್ತೆ. ಫಾರ್ ಎಕ್ಸಾಂಪಲ್ ಒಂದು ಐದಾರು ವರ್ಷ ಆದ್ರೂ ಯಾವುದೇ ರೀತಿ ಒಂದು ಎಮ್ ಎಂ ಕೂಡ ನಿಮಗೆ ಕಂಪ್ರೆಸ್ ಆಗೋದಿಲ್ಲ.
ಓಕೆ ಓಕೆ ಹೌದು.
ಮೆಟೀರಿಯಲ್ ಒಳ್ಳೆ ಕ್ವಾಲಿಟಿ ಇರುತ್ತೆ. ಅದೇ ರೀತಿ ಈಗ ನೀವು ಪ್ಲೇವುಡ್ ಅಂತ ಹೋದ್ರು, ಒಂದು ನಿಮಿಷ ನಾನು ತೋರಿಸ್ತೀನಿ ನೋಡಿ.
ಹಾಂ
ಪ್ಲೇವುಡ್ ಇರ್ಬೋದು, ಫ್ಯಾಬ್ರಿಕ್ಸ್ ಇರ್ಬೋದು, ನಿಮಗೆ ಪ್ರತಿಯೊಂದು ನಿಮಗೆ ವಾಷಬಲ್ ಫ್ಯಾಬ್ರಿಕ್ ಬರುತ್ತೆ.
ಹಾಂ ಹಾಂ ಹಾಂ
ಇದು ಅಷ್ಟೇ, ಪ್ಲೇವುಡ್ ನಿಮಗೆ ಏನೆಲ್ಲ ವರ್ಜಿನ್ ಮೆಟೀರಿಯಲ್ಸ್ ಇರುತ್ತೆ.
ಹಾಂ
ಅಂದ್ರೆ ಏನಂದ್ರೆ ಹೊಸ ಮೆಟೀರಿಯಲ್ ಡೈರೆಕ್ಟ್ ಈ ಚೇರ್ಗೋಸ್ಕರನೇ ಕಸ್ಟಮೈಸ್ಡ್ ಆಗಿ ರೆಡಿಯಾಗಿ ಬರುವಂತ ಪ್ಲೇವುಡ್ಸ್.
ಓ
ಅದನ್ನ ಬಿಟ್ಬಿಟ್ಟು ಈಗ ಎಲ್ಲ ಒಂದ್ ಕಡೆ ಬೇರೆ ಡೆಮಾಲಿಷನ್ ಮಾಡಿರೋ ಕಡೆ ಪ್ಲೇವುಡ್ ಎಲ್ಲ ಉಳಿದಿರುತ್ತೆ, ಅದೆಲ್ಲ ಕಟ್ ಮಾಡಿ ಹಳೆ ಪ್ಲೇವುಡ್ಸ್ ಎಲ್ಲ ಕಟ್ ಮಾಡಿ ಸಿ ಎಲ್ಲಾರು ಮಾಡ್ತಾ ಇದೆ ಅಂತ ಹೇಳ್ತಾ ಇಲ್ಲ, ಎಲ್ಲ ಒಂದ್ ಕಡೆ ಆಗ್ಬೋದು.
ಹ್ಞೂ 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 ಹಾಂ, ಕೆಲವೊಂದು ಕಡೆ ಆಗ್ತಿದೆ.
ಈಗ ನೀವು ಇಲ್ಲಿ ಬಂದು ನಮ್ಮ ಹತ್ರ ಚೆಕ್ ಮಾಡಿದಾಗ ಇದೆಲ್ಲ ನೀವು ಟಚ್ ಅಂಡ್ ಫೀಲ್ ಮಾಡಿ ತೈ ಸಪೋರ್ಟ್ ಇರೋ ತರದ್ ಬೇಕಾ ಅಥವಾ ಸ್ಟ್ರೈಟ್ ತರದ್ ಬೇಕಾ, ಯಾವ ತರ ಬೇಕೋ ಮಾಡ್ಕೋಬಹುದು.
ಹಾಂ,
ಸೊ ಇದೆಲ್ಲ ಪ್ರೀಮಿಯಂ ಆಗಿ ಬರೋಂತ ಕ್ವಾಲಿಟಿಲಿ ನಾವು ಕೊಡೋದು ಒಂದು. ಅದು ಬೇಡ ನಮ್ಗೆ ಇನ್ನೂ ಸ್ವಲ್ಪ ಕಡಿಮೆಗೆ ಬೇಕು ಅಂತ ಹೇಳಿದ್ರೆ ಒಂದ್ ನಿಮಿಷ ಬನ್ನಿ ಸರ್ ತೋರ್ಸೋಣ. ಈಗ ಪ್ರೀಮಿಯಂ ಆಯ್ತು, ಇನ್ನೂ ಸ್ವಲ್ಪ ರೇಟ್ ಕಡಿಮೆಗೆ ಬೇಕು ಅಂತ ಹೇಳಿದ್ರೆ ಅದೇ ಕುಷನ್ ಅಲ್ಲಿ ಇನ್ನೂ ಬೇರೆ ತರ ಕ್ವಾಲಿಟಿ ಕುಷನ್ಗಳು ಇಲ್ಲೇ ಇದೆ. ಈಗ ನಿಮ್ಗೆ ಏನ್ ಡಿಫ್ರೆನ್ಸ್ ಗೊತ್ತಾಗುತ್ತೆ ಹೇಳಿ ಸರ್? ಈಗ ಅದು ಮೋಲ್ಡೆಡ್, ಇದು ಮೋಲ್ಡೆಡ್, ನಿಮ್ಗೆ ಏನ್ ಡಿಫ್ರೆನ್ಸ್ ಗೊತ್ತಾಗೋದಿಲ್ಲ ಸ್ವಲ್ಪನೂ.
ಇದು ಕೂಡ ಮೌಲ್ಡೆಡ್.
ಬಟ್ ಕ್ವಾಲಿಟಿ ವೈಸ್ ಅಲ್ಲಿ ಬೇರೆ ಬೇರೆ ಇರುತ್ತೆ.
ಹಾಂ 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 ಅದು ಬೇರೆ ಇದೆ.
ಇದು ಬೇರೆ ಇದೆ, ಈ ಮೆಟೀರಿಯಲ್ ಬೇರೆ ಇದೆ. ಬಟ್ ಅವ್ರು ಇಲ್ಲಿ ಬಂದು ಟಚ್ ಅಂಡ್ ಫೀಲ್ ಮಾಡಿ ನೋಡಿದಾಗ ಮಾತ್ರ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗೋದು.
ಹೌದೌದು ಸರ್.
ಒಂದು ಅದು ನಿಮ್ಗೆ ಕಾಸ್ಟ್ಲಿ ಆಯ್ತು, ನಿಮ್ಗೆ ಇನ್ನೂ ಫಾರ್ಮ್ ಹಾಕ್ಬೋದು ಅದ್ರಲ್ಲಿ ಒಳಗಡೆ ಬೇಕು ಅಂತ ಹೇಳಿದ್ರೆ ಈ ತರ ಫೋಮ್ ಹಾಕ್ಬೋದು ನಿಮ್ಗೆ. ಸರಿ, ಎಲ್ಲಾ ಚೇರ್ಸುನು ಸರಿನಾ?
ಓಕೆ.
ಪ್ಲಸ್ ನಿಮ್ಗೆ ನೈಲಾನ್ ಮೆಟೀರಿಯಲ್ ಬರುತ್ತೆ. ಪ್ಲಾಸ್ಟಿಕ್ ಬೇಕಾ ಪ್ಲಾಸ್ಟಿಕ್ ಆಗುತ್ತೆ. ಪ್ಲಸ್ ಇವಾಗ ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ಇದು ಪ್ರೀಮಿಯಂ ಚೇರ್ ಇದೆ ಅಂದ್ಕೊಳ್ಳಿ.
ಹಾಂ
ಇದ್ರಲ್ಲಿ ನಿಮಗೆ coat stand, head rest adjustable, back rest adjustable ಎಲ್ಲ ಬಂದಿದೆ.
ಹ್ಞೂ
ಪ್ಲಸ್ ನಿಮಗೆ ಹ್ಯಾಂಡಲ್ ಅಡ್ಜಸ್ಟಬಲ್ ಬಂದಿದೆ.
ಓಕೆ.
ಈಗ ಇದು ಬಂದಿದೆ ನಿಮಗೆ ಫಿಕ್ಸ್ಡ್ ಹ್ಯಾಂಡಲ್ ಕೊಟ್ಟರೆ ಆ ಕಡಿಮೆ ಆಗುತ್ತೆ.
ಹಾಂ ಸರ್.
ಈಗ ನೈಲಾನ್ ಬೇಸ್ ಇದೆ, ಇನ್ನೊಂದು ಸ್ವಲ್ಪ ಕಡಿಮೆ ಆಗ್ಬೇಕಾ, ಅದ್ರಲ್ಲಿದೆ ನೋಡಿ ಪ್ಲಾಸ್ಟಿಕ್ ಬೇಸ್ ಇದೆ, ಕೆಳಗಡೆ ಇರೋ ಬೇಸ್ ವೀಲ್ದು.
ಹೌದೌದು ಹೌದೌದು ಸರ್.
ಆ ಥರ ನೀವು ಯಾವ ಥರ ಬೇಕೋ ಎಲ್ಲ ನಿಮ್ ನಿಮ್ಗೆ ಕಸ್ಟಮೈಸೇಷನ್ ಕೊಡ್ತೀವಿ.
ಓಕೆ.
ಒಟ್ನಲ್ಲಿ ಕೊಟ್ಟಿರ್ತಕ್ಕಂಥ ವಾರಂಟಿ, ಈ ಫಾರ್ ಎಕ್ಸಾಂಪಲ್ ಈಗ Bengaluru ಪರ್ಚೇಸ್ ಮಾಡ್ತಾರೆ, ತಗೊಂಡು ಈಗ ಬೇರೆ ಕಡೆ ಆಂಧ್ರ ಪ್ರದೇಶಕ್ಕೆ ಇಲ್ಲಿರೋ ವೆಂಡರ್ಸ್ ತೊಗೊಂಡೋಗಿ ಬೇರೆ ಕಡೆ ಸಪ್ಲೈ ಕೊಟ್ಟಿರ್ತಾರೆ.
ಹಾಂ ಸರ್. ಓಕೆ.
ನಮ್ಮ ಚೇರ್ಸ್ ಎಲ್ಲಿ ನೀವು ತೊಗೊಂಡೋಗಿ ಡೆಲಿವರಿಗೆ ಇಡ್ತೀರೋ ಅಲ್ಲಿಂದ ನಾವು ಸರ್ವಿಸ್ ಮಾಡ್ಕೊಡ್ತೀವಿ.
ಹಾಂ,
ಈ ನೀವು ಹೇಳಿದ್ರಲ್ಲ ಯಾರಿಗೆ ಹೆಲ್ಪ್ ಮಾಡಿ ಯಾವ ಥರ ನೀವು ಸಪೋರ್ಟ್ ಮಾಡ್ತೀರಾ ಅಂತ ಸೇಲ್ಸ್ ಮಾಡೋರಿಗೆ, ಅವರು ನಮ್ದು ನಮ್ಮ ಹತ್ರ ಪರ್ಚೇಸ್ ಮಾಡಿ ನಮ್ಮ ಬ್ರ್ಯಾಂಡ್ನ ಅವ್ರು ತೊಗೊಂಡೋಗಿ ಅಲ್ಲಿ ಕೊಟ್ಟಿರ್ತಾರೆ.
ಸಪೋರ್ಟ್ ಮಾಡ್ತೀರಾ ಅಂತ. ಹಾಂ. ಓಕೆ.
ಈಗ ಫಾರ್ ಎಕ್ಸಾಂಪಲ್ ಕೆ ಆರ್ ಪುರಮಲ್ಲಿ ಒಂದು ಒಂದು ಐವತ್ತು ಚೇರ್ ಕೊಟ್ಟಿರ್ತಾರೆ, ಬಿ ಟಿ ಎಂ ಲೇಔಟ್ ಒಂದು ಇಪ್ಪತ್ತು ಚೇರ್ ಕೊಟ್ಟಿರ್ತಾರೆ.
ಹ್ಞೂ ಓಕೆ
ತೊಗೊಂಬನ್ನಿ ನಾವು ಇಲ್ಲೇ ಸರ್ವಿಸ್ ಮಾಡ್ಕೊಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ಕಸ್ಟಮರ್ಗೂ ಬರ್ಡನ್ನು, ನಮ್ಮ ಹತ್ರ ಪರ್ಚೇಸ್ ಮಾಡಿರೋರ್ಗೂ ಬರ್ಡನ್ನು.
ಓಕೆ
ನಾವು ಅಲ್ಲೇ ಹೋಗಿ ಸರ್ವಿಸ್ ಮಾಡ್ಕೊಡ್ತೀವಿ. ಎರಡನೇದು, ಡೈರೆಕ್ಟ್ ಆಗಿ ನಮ್ಮ Royal Tech office systems, Royal Tech ಫರ್ನಿಚರ್ನ ಬಂದು ಭೇಟಿ ಮಾಡಿ ಪರ್ಚೇಸ್ ಮಾಡಿದವ್ರಿಗೆ ಒಂದು ಹತ್ತು ಚೇರ್ ಹದಿನೈದು ಚೇರ್ ತೊಗೊಂಡಿರ್ತಾರೆ. ಅವ್ರ ಹತ್ರ ಆಲ್ರೆಡಿ ಇನ್ನೂ ಐವತ್ತು ಚೇರ್ ಇರುತ್ತೆ ಒಳಗಡೆ ಅವ್ರ ಆಫೀಸಲ್ಲಿ.
ಓಕೆ
ಅದಕ್ಕೆಲ್ಲ ಕಂಪ್ಲೀಟ್ ಆಗಿ ನಾವು ನಿಮ್ಮ ಚಾನಲ್ ವತಿಯಿಂದ ಫ್ರೀ ಸರ್ವಿಸ್ ಕೊಡ್ತೀವಿ.
ಓಕೆ ಓಕೆ.
ಹಳೆ ಚೇರ್ಸ್ ಎಲ್ಲದಕ್ಕೂ ನಾವು ಫ್ರೀ ಸರ್ವಿಸ್ ಕೊಡ್ತೀವಿ.
ಹಾಂ ಸರ್.
ಒಂದು ಆ ಪಾರ್ಟ್ಸ್ಗಳೇನಾದ್ರೂ ಹೋಗಿದ್ರೆ ಅದಕ್ಕೆ ಮಾತ್ರ ಚಾರ್ಜ್ ಆಗುತ್ತೆ.
ಹ್ಞೂ
ಸರ್ವಿಸ್ ಮಾಡಿ ದಿವಸದಿಂದ ನಿಮಗೆ ಒನ್ ಇಯರ್ ವಾರಂಟಿ ಇರುತ್ತೆ ಹಳೆ ಚೇರ್ಸ್ಗೆ.
ಓಕೆ. ಸೊ ಈ ಒಂದು ಚೇರ್ಸ್ಗಳಿಗೂ ಕೂಡ ನೀವು ವಾರಂಟಿ ಪ್ರಕಾರನೇ ಕೊಡ್ತಾ ಇದ್ದೀರಾ sir?
ಖಂಡಿತ
So quality wise, quantity wise, guarantee wise ಎಲ್ಲ ರೀತಿಯಲ್ಲೂ ಕೂಡ ನಿಮ್ಮಲ್ಲಿ ಅವೈಲೇಬಲ್ ಇರುತ್ತೆ.
ಹೌದು,
ಮತ್ತೆ ಸರ್, ಈಗ ಯಾರಾದ್ರೂ ಬೇರೆ ಕಡೆಯವರು, ಬೇರೆ ರಾಜ್ಯದವರು, ಇನ್ಯಾರೋ ದೂರದಲ್ಲಿರೋರು ಆನ್ಲೈನ್ ಡೆಲಿವರಿ ಅವೈಲೇಬಲ್ ಇರುತ್ತೆ throughout Karnataka, within Bangalore?
hundred percent Madam. ನಿಮಗೇನು ಸ್ಕ್ರೀನ್ ಮೇಲೆ ಹೋಗ್ತಾ ಇರ್ತಕ್ಕಂಥ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ಕ್ಯಾಟ್ಲಾಗ್ ಕಳಿಸ್ಕೊಡ್ತಾರೆ ನಮ್ಮ ಸ್ಟಾಫ್ಸು ಮತ್ತೆ ಎಕ್ಸಿಕ್ಯೂಟಿವ್ಸ್ ಎಲ್ಲರೂ.
ಓಕೆ. ಹಾಂ ಸರ್.
ಅದ್ರಲ್ಲಿ ಯಾವ್ದು ಬೇಕು ಅಂತ ನೋಡಿ ಸ್ಕ್ರೀನ್ ಶಾಟ್ ಹೊಡೆದು ರಿಟರ್ನ್ ಕಳಿಸಿ.
ಹಾಂ ಸರ್.
ಅಥವಾ ಹತ್ತದಲ್ಲಿ Bengaluru ಇದ್ದೀರಾ ಅಂದ್ರೆ ನೋಡಿ, ಮೆಟ್ರೋ ಕನೆಕ್ಟಿವಿಟಿ ಇಲ್ಲೇ ಪಕ್ಕದಲ್ಲಿದೆ. ಕೆಂಗೇರಿ ಬಸ್ ಟರ್ಮಿನಲ್ ಬಂದು ಇಳ್ಕೊಂಡ್ರೆ ಮೈಸಂದ್ರ ಬಸ್ ಸ್ಟ್ಯಾಂಡ್ ಹತ್ರ ಸೀದಾ ನೀವು ಇಲ್ಲಿ ಬಂದ್ಬಿಡ್ಬೋದು.
ಹಾಂ ಸರ್. ಓಕೆ.
ವಿತಿನ್ ಹಂಡ್ರೆಡ್ ಮೀಟರ್ಸ್ ಇಲ್ಲೇ ಕೆರೆ ಪಕ್ಕದಲ್ಲೇ ಇದೀವಿ ಫ್ಯಾಕ್ಟ್ರಿ ನಮ್ದು.
ಹಾಂ ಸರ್.
ಇಲ್ಲಿ ಬರ್ಬೋದು, ಬಿ ಡಿ ಅಪಾರ್ಟ್ಮೆಂಟ್ ಹತ್ರ pillar number six one four ಇಲ್ಲಿ ಬರ್ಬೋದು, ಹತ್ರದಲ್ಲಾಗುತ್ತೆ.
okay okay ಹಾಂ ಸರ್.
ಅದಲ್ದಿರ ನಿಮಗೆ ಫಾರ್ ಎಕ್ಸಾಂಪಲ್ ಊರ್ ಬಿಟ್ಟು ಔಟ್ ಸೈಡ್, Bengaluru ಬಿಟ್ಟು ದೂರ ಇರೋರಿಗೆ ಕಾಲ್ ಮಾಡಿ ಕ್ಯಾಟ್ಲಾಗ್ ಕಳಿಸ್ತೀವಿ.
ಹಾಂ ಹೌದು.
ಒಂದು ಎರಡು ಚೇರು ಖಂಡಿತವಾಗ್ಲೂ ನೀವು ಆನ್ಲೈನ್ ಅಲ್ಲಿ ಧೈರ್ಯವಾಗಿ ತಗೋಬಹುದು. ನಮಗೆ ಫೋನ್ ಮಾಡಿದ್ರೆ ನಾವು ಕಳಿಸ್ಕೊಡ್ತೀವಿ,
ಓ, ಖುಷಿ ವಿಚಾರ ಸರ್. ಬಲ್ಕ್ ಅಷ್ಟೆಲ್ಲ one or two three pieces ಕೂಡ ನಿಮ್ ಕಡೆಯಿಂದ ಕೊಡ್ತೀರಾ?
ಆರಾಮಾಗಿ ತಗೊಬೋದು. ಬೇರೆ ನಾವೇನ್ ಹೇಳ್ತಾ ಇದೀವಿ ಕಸ್ಟಮರ್ಸ್ಗೆ, ಸಿ ಯಾರೇ ಆಗ್ಲಿ ಒಂದು ಕಂಪ್ನಿ ಓಪನ್ ಮಾಡ್ತಾರೆ, ಒಂದು ದೊಡ್ಡ ಕನ್ಸು ಇಟ್ಕೊಂಡು ಮಾಡ್ತಾ ಇರ್ತಾರೆ ಒಂದು ಬಿಸ್ನೆಸ್ ಮಾಡಿ.
ಹಾ, ಹೌದು.
ಯಾಕೆ ಎಷ್ಟೇ ದೊಡ್ಡ ಕಂಪ್ನಿ ಬೆಳೆದಿದ್ರು ದುಡ್ಡು ಹೋದ್ರೆ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಯಾರು ಹಾಕೋದಿಲ್ಲ, ಸರಿನಾ?
ಹಾಂ ಸರ್.
ಇಲ್ಲಿ ಏನ್ ಹೇಳ್ತಾ ಇದೀವಿ, ಅವ್ರು ಇಲ್ಲೇ ಬಂದ್ಬಿಡ್ಲಿ, ಮೆಟ್ರೋ ಕನೆಕ್ಟಿವಿಟಿ ಹತ್ರ ಇದೆ, ಬಸ್ ಕನೆಕ್ಟಿವಿಟಿ ಕೆಂಗೇರಿ ಹತ್ರ ಇದೆ, ಮೈಲ್ಸಂದ್ರ ಹೇಗ್ ಬಂದ್ರು ಇಲ್ಲಿ ಬಂದ್ಬಿಡ್ಬೋದು, ಸರಿನಾ?
ಹಾಂ, ಓಕೆ
ಬಂದು ಇಪ್ಪತ್ತು ಚೇರ್ ಹತ್ತು ಚೇರ್ ತಗೋಬೇಕಂದ್ರೆ ಬೇಕಾದ್ರೆ ನೀವು ನೋಡ್ಬೋದು, ನಲ್ವತ್ತರಿಂದ ಐವತ್ತು ಚೇರ್ ಇಲ್ಲಿ ಬರೀ ನಾವು ಎಕ್ಸ್ಪೀರಿಯನ್ಸ್ ಸೆಂಟರ್ಗೆ ಅಂತಾನೆ ಇಟ್ಕೊಂಡಿದೀವಿ.
ಓಕೆ
ಅವ್ರು ಬಂದು ಅವ್ರಿಗೆ ಯಾವ್ದು ಕಂಫರ್ಟಬಲ್, ಯಾಕಂದ್ರೆ eight hours twelve hours work ಮಾಡೋರಿಗೆ ಒಳ್ಳೆ ಕಂಫರ್ಟಬಲ್ ಯಾವ್ದು ಅನ್ಸುತ್ತೋ ಅದನ್ನ ತಗೊಂಡು ಅವ್ರು ಹೋಗ್ಬೋದು ಮೇಡಮ್ ಇಲ್ಲಿಂದ.
ಹಾಂ ಓಕೆ ಸರ್, ಕೊರಿಯರ್ ಚಾರ್ಜಸ್ ಬಗ್ಗೆ ಎಲ್ಲ ಹೇಳೋದಾದ್ರೆ?
ಕೊರಿಯರ್ ಚಾರ್ಜಸ್ ಅಂದ್ರೆ ನೋಡಿ ಮೇಡಮ್, ಔಟ್ ಸೈಡ್ ಬೇಕಾದ್ರೆ ಲೋಕಲ್ ಅಲ್ಲಿ ಜಾಸ್ತಿ ಇದೆ, ಸರಿನಾ?
ಹಾಂ
ಈಗ ಆಟೋದಲ್ಲಿ ಕಳಿಸ್ಬಿಡ್ಬೋದು ಅಥವಾ ಯಾವ್ದೋ ಒಂದು ಇದ್ರಲ್ಲಿ ವೆಹಿಕಲ್ ಹಾಕಿ ಕಳಿಸ್ಬಿಡ್ತೀವಿ.
ಹಾಂ
ಔಟ್ ಸೈಡ್ಗೆಲ್ಲ ನೋಡಿ ಮೇಡಮ್, ಒಂದು ಬಾಕ್ಸ್ಗೆ ನೂರೈವತ್ತು ರೂಪಾಯಿ ಅವರೇ ಚಾರ್ಜ್ ಮಾಡ್ತಾರೆ.
ಹಾಂ ಸರ್. ಓಕೆ
ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ಒಂದು ಚೇರ್ ಹಾಕಿ ನೀಟಾಗಿ ಬಾಕ್ಸ್ ಹಾಕಿ ಕಳಿಸ್ತೀವಿ.
ಹಾಂ ಓಕೆ.
ಅದು ಅವ್ರು ಟೂ ಪೇ ಮಾಡ್ಕೊಂಡು ಅವ್ರು ತೊಗೊಬೇಕು ಅಷ್ಟೇನೆ.
ಸೊ ದೂರದಲ್ಲಿರುವಂತವ್ರು ಆನ್ಲೈನ್ ಮುಖಾಂತರ ಕೂಡ ತಗೋಬಹುದು. ಹಾಗೆ ಸಾಧ್ಯ ಆದ್ರೆ ನೇರವಾಗಿ ಬರ್ತೀವಿ ಅಂದ್ರೆ ಕೂಡ ಬಂದು ಅವರೇ ಇಲ್ಲಿ ನಿಂತು ಆ ಒಂದು ಅಷ್ಟು ಮಟೀರಿಯಲ್ಸ್ ನಿಂತ್ಕೊಂಡು ಅವರೇ ಮ್ಯಾನುಫ್ಯಾಕ್ಚರ್ ಮಾಡಿಸ್ಕೊಂಡು ಕೂಡ ಪ್ಯಾಕ್ ಮಾಡಿ ತಗೊಂಡು ಹೋಗ್ಬೋದು ಸರ್.
ಹೌದು
ಅದು ಕೂಡ ನಿಮ್ಮಲ್ಲಿ ಅವೈಲಬಿಲಿಟೀಸ್ ಇರುತ್ತಲ್ವಾ?
ಹೌದು. ಆಮೇಲೆ ಇನ್ನೊಂದು, ಹೌದು ನೀವು ಹೇಳ್ದಂಗೆ ಎಲ್ಲಾನು ಅವೈಲಬಿಲಿಟಿ ಇದೆ. ಅದೇ ತರನೇ ಇನ್ನೊಂದು ಏನಂತ ಹೇಳಿದ್ರೆ ನೋಡಿ, ನಮ್ಮಲ್ಲಿ ಈಗಿರೋದು ಫ್ಯಾಬ್ರಿಕ್ ಕೂಡ ಅಷ್ಟೇನೆ, ವಾಷಬಲ್ ಫ್ಯಾಬ್ರಿಕ್.
ಹಾ. ಹ್ಮ್ ಹ್ಮ್ ಹೌದು.
ಈಗ ಯಾವ ತರ ಅಂತ ಹೇಳಿದ್ರೆ ಈ ಚೇರ್ ಇದೆ, ಇದು ಒಂದೇ ಚೇರ್, ನೀವು ಯಾವ್ದು ಬೇಕಾ ಸೆಲೆಕ್ಟ್ ಮಾಡ್ಕೊಳ್ಳಿ, ನಮ್ಗೇನು ತೊಂದರೆ ಇಲ್ಲ.
ಹಾ
ಇದರಲ್ಲಿ ಸ್ವಲ್ಪ ನೀರು ಕೊಡಿ. ಇದು ನೋಡಿ, ಇದು ಬಂದ್ಬಿಟ್ಟು ಒಳಗಡೆ ಮೋಲ್ಡೆಡ್ ಕುಷನ್ ಇದೆ
ಸರ್, ಲೈವ್ ಅಲ್ಲಿ ಎಕ್ಸ್ಪೆರಿಮೆಂಟ್ ಮಾಡೇ ಬಿಡೋಣ. ಈ ಚೇರ್ ನಾವು ಸೆಲೆಕ್ಟ್ ಮಾಡ್ಕೋತೀವಿ, ಇದ್ರಲ್ಲಿ ತೋರಿಸಿ ಸರ್ ಹೇಗೆ.
ಮೇಡಮ್. ಫಸ್ಟ್ ವಿಷಯ ನಿಮ್ಗೆ ನಾನೇನಂದ್ರೆ ವಾಷಬಲ್ ಫ್ಯಾಬ್ರಿಕ್ ಅಂತ ಹೇಳಿದೆ, ಸರಿನಾ?
ಹ್ಮ್ ಓಕೆ.
ಇದೆಲ್ಲ ಬಂದ್ಬಿಟ್ಟು ನಿಮಗೆ ಏನು ತೊಂದರೆ ಇಲ್ಲ ಮೇಡಮ್, ಪ್ರತಿ ಒಂದನ್ನು ವಾಶ್ ಮಾಡ್ಕೋಬಹುದು. ಸ್ವಲ್ಪ ಹೊತ್ತು ನೀವು ಫ್ಯಾನ್ ಕೆಳಗಡೆ ಇಟ್ಕೊಂಡ್ರೆ ಸಾಕು.
ಹಾ
ಎರಡನೇದು, ಈ ನೀರೆಲ್ಲ ಒಳಗಡೆ ಹೋಗೇ ಹೋಗುತ್ತಲ್ವಾ, ನಾರ್ಮಲ್ ಫೋಮ್ ಇದ್ರೆ ಹೋಗುತ್ತೆ, ಬಟ್ ಇದು ಆ ಥರ ಅಲ್ಲ, ಎಲ್ಲ ಮೋಲ್ಡೆಡ್ ಕುಷನ್ ಇರೋದ್ರಿಂದ ಒಂದ್ ಡ್ರಾಪ್ ನೀರು ಕೂಡ ನಿಮ್ ಒಳಗಡೆ ಹೋಗೋದಿಲ್ಲ, ಸರಿನಾ?
ಹೌದು. Wow, super sir, super super.
ಈಗ ನೋಡಿ ಇಲ್ಲೇ ಹಾಕ್ತೀವಿ ನೋಡಿ, ನೀವೇ ಬೇಕಾದ್ರೆ ಆಚೆ ಬಂದ್ಬಿಡುತ್ತೆ, ಯಾವುದು ನೀರು ಬಂದ್ಬಿಟ್ಟು ಒಳಗಡೆ ಹೋಗೋದಿಲ್ಲ. ಸೊ ನಿಮ್ಗೆ ಇದು ಕ್ವಾಲಿಟಿ ಮೇಡಮ್ ನಮ್ಮಲ್ಲಿ ಕೊಡ್ತಾ ಇರೋದು, Heat ಆಗೋದಿಲ್ಲ, ಎಲ್ಲ ಲ್ಯಾಟೆಕ್ಸ್ ಮಿಕ್ಸ್ಡ್ ಫೋಮ್ ಇದೆ ಇದು, ಸರಿನಾ?
Okay. ಹಾ ಸರ್.
ಆ ಥರ ಒಳ್ಳೆ ಕ್ವಾಲಿಟಿ ಇದೆ. ಬಾಡಿ ಕೂಡ ನಿಮ್ಗೆ ಯಾವುದು ಪ್ಲಾಸ್ಟಿಕ್ ಇಲ್ಲ, ಇದು ಎಲ್ಲ ನೈಲಾನ್ ಬರುತ್ತೆ.
ಓಕೆ
ಇದನ್ನೇ ಬಂದ್ಬಿಟ್ಟು ಇನ್ನೂ ಒಂದು ಬರೀ ತುಂಬಾ ಕಡಿಮೆ ಕೊಡ್ತಾರೆ, ಪ್ಲಾಸ್ಟಿಕ್ ಬಾಡಿ ಬರುತ್ತೆ ನಿಮ್ಗೆ.
ಓಕೆ
ಆ ಥರ ಒಳ್ಳೆ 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 ಕ್ವಾಲಿಟಿಗಳಿದೆ. ಸೊ ಅದಕ್ಕೆ ಹೇಳ್ತಾ ಇರೋದು, ಎಲ್ಲೂ ಬಂದ್ಬಿಟ್ಟು ನೀವು ಪ್ರೈಸ್ ನ ಕಂಪೇರ್ ಮಾಡ್ಕೊಂಡು ಬರಂಗಿದ್ರೆ ನಮ್ಮ ಆಫೀಸ್ಗೆ ಬರಕ್ ಸಾಧ್ಯನೇ ಇಲ್ಲ. ಇಲ್ಲಿ ಬನ್ನಿ, ನಿಮ್ಗೆ ಯಾವ ರೇಟಿಗೆ ಬೇಕೋ ಅದನ್ನ ನೀವು ಕಸ್ಟಮೈಸೇಷನ್ ಮಾಡ್ಕೊಂಡು ನಿಮ್ ರೇಟ್ಗೆ ಫಿಟ್ ಆಗೋ ಥರ ತಗೊಂಡೋಗಿ
ಹಾ. ಸೊ ಅವ್ರು ಬಂದ್ರೆ ಇಲ್ಲಿ ನೇರವಾಗಿ ಬಂತು ಅಂತಂದ್ರೆ ನೀವ್ ಇಲ್ಲೇ ಕೂತು ಒಂದ ಒಂದು ಟೂ ಅವರ್ಸ್ ಆಗ್ಬೋದು, ತ್ರೀ ಅವರ್ಸ್ ಆಗ್ಬೋದು, ಫೋರ್ ಫೈವ್ ಅವರ್ಸ್ ಆಗ್ಬೋದು, ಅಲ್ಲಿ ಎದುರುಗಡೆನೆ ಕೂತ್ಕೊಂಡು ನಿಮ್ಗೆ ಬೇಕಾದದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಕಸ್ಟಮೈಸ್ಡ್ ಪ್ರೈಸ್ಗೆ. ಈ ನಿಮ್ಮ ಎದುರುಗಡೆನೆ ಮ್ಯಾನುಫ್ಯಾಕ್ಚರಿಂಗ್ ಮಾಡಿಸ್ಕೊಂಡು ಪ್ಯಾಕ್ ಮಾಡ್ಕೊಂಡು.
ಮಾಡಿಸ್ಕೊಂಡು ಆಲ್ಮೋಸ್ಟ್ ನೀವು ಒಂದು ಟೀ ಕಾಫಿ ಕುಡ್ಕೊಂಡು ಇಲ್ಲಿ ಸ್ವಲ್ಪ ಹೊತ್ತು ಸುತ್ತಮುತ್ತ ನೋಡೋ ಅಷ್ಟೊತ್ತಿಗೆ ಇಲ್ಲೇ ರೆಡಿ ಮಾಡಿ ಪ್ಯಾಕ್ ಮಾಡಿ ಕಳಿಸ್ಬಿಡ್ತೀವಿ.
ಹಾ, ಓಕೆ.
ಕೊನೆಯದಾಗಿ ನೀವು ಇಲ್ಲಿನ ಒಂದು ಕ್ವಾಲಿಟಿ ಕೂಡ ನೋಡ್ಬೋದು. ಲಾರಿಯನ್ನ ಹತ್ಸಿದ್ರು ಕೂಡ ಆ ಕ್ವಾಲಿಟಿಯಲ್ಲಿ ಅಂದ್ರೆ ಅದು ಏನು ಡ್ಯಾಮೇಜ್ ಆಗದಿರುವಂಥದ್ದು. ತಯಾರಾಗುವಂತಹ ಚೇರ್ಸ್ಗಳನ್ನ ಪರ್ಮನೆಂಟ್ ವೆಂಡರ್ಸ್ ಆಗಿ ಇವರು ಇಲ್ಲಿ ವರ್ಕ್ ಮಾಡ್ತಿರ್ತಾರೆ. ಎಲ್ಲಿ ಅಂತಂದ್ರೆ Saint John Hospital, Narayan Hrudayalaya, Rajarajeshwari medical college, Saint Anthony institutions, Toyota, Avirata, Century, Bajaj Allianz, ಹೀಗೆ ಹತ್ತು ಹಲವಾರು ಕಂಪ್ನಿಗಳಿಗೆ ಇವರು ಪರ್ಮನೆಂಟ್ ವೆಂಡರ್ಸ್ ಆಗಿ ಗಳನ್ನ ಸಪ್ಲೈ ಮಾಡ್ತಿರುವಂತದ್ದು. ಹೋಪ್ ಈ ವಿಡಿಯೋ ಖಂಡಿತವಾಗಿಯೂ ಕೂಡ ಯೂಸ್ಫುಲ್ ಆಗಿರುತ್ತೆ ಅಂತ ಭಾವಿಸ್ತೀನಿ. ನಿಮ್ಗೆ ಏನಾದರೂ ಈ ತರದ್ದೇ ಇನ್ನು ಹತ್ತು ಹಲವಾರು ಮಾಹಿತಿಗಳು ಬೇಕು ಅಂತಂದ್ರೆ ಈಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ.